ವಿದ್ಯಾರ್ಥಿಗಳೇ, ಪ್ರಥಮ ಪಿ ಯು ಸಿ ಸಮಾಜಶಾಸ್ತ್ರ ವಿಷಯದ ಆನ್ಲೈನ್ ಕ್ಲಾಸಿಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಅಧ್ಯಾಯ ಮೂರು ಸಾಮಾಜಿಕ ಪ್ರಕ್ರಿಯೆಗಳು ಅಂತಕ್ಕಂಥ ಅಧ್ಯಾಯದ ಮೇಲೆ ಚರ್ಚೆ ಮಾಡ್ತಾಯಿದ್ವಿ. ಅದರಲ್ಲಿ ಮುಖ್ಯವಾಗಿ ಸಾಮಾಜಿಕ ಪ್ರಕ್ರಿಯೆಗಳ ಪ್ರಕಾರಗಳಲ್ಲಿ ನಾವು ಸಹಕಾರ, ಅದರ ಗುಣಲಕ್ಷಣಗಳು, ಜೊತೆಗೆ ಅದರ ಪ್ರಕಾರಗಳು ಹಾಗೂ ಅದರ ಒಂದು ಪ್ರಾಮುಖ್ಯತೆ ಬಗ್ಗೆ ಚರ್ಚೆ ಮಾಡಿದ್ವಿ. ಜೊತೆಗೆ ಸ್ಪರ್ಧೆ, ಅದರ ಅರ್ಥ ವ್ಯಾಖ್ಯೆ, ಜೊತೆಗೆ ಲಕ್ಷಣಗಳು ಹಾಗೂ ಸ್ಪರ್ಧೆಯ ಪ್ರಕಾರಗಳು, ಜೊತೆಗೆ ಸ್ಪರ್ಧೆಯ ಸಾಮಾಜಿಕ ಮಹತ್ವದ ಕುರಿತು ನೋಡಿದ್ವಿ. ತದನಂತರದಲ್ಲಿ ಸಂಘರ್ಷ, ಅದರ ಕುರಿತು ಸಂಘರ್ಷದ ಅರ್ಥ, ವ್ಯಾಖ್ಯೆಗಳು, ಜೊತೆಗೆ ಗುಣಲಕ್ಷಣಗಳು, ಸಂಘರ್ಷದ ಪ್ರಕಾರಗಳು, ಸಂಘರ್ಷದ ಅನುಕೂಲ ಮತ್ತು ಅನಾನುಕೂಲತೆಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ಇನ್ನದರ ಮುಂದುವರೆದ ಭಾಗವಾಗಿ ಇವತ್ತಿನ ದಿನ ನಾವು ಹೊಂದಾಣಿಕೆ ಅಂತಕ್ಕಂಥ ಇನ್ನೊಂದು ಸಾಮಾಜಿಕ ಪ್ರಕ್ರಿಯೆ ಬಗ್ಗೆ ನಾವು ಗಮನಿಸೋಣ. ಇಲ್ಲಿ ಹೊಂದಾಣಿಕೆ, ಈ ಒಂದು ಪ್ರಕ್ರಿಯೆಯಲ್ಲಿ ಹೊಂದಾಣಿಕೆ ಅಂದರೇನು, ಅದರ ಗುಣಲಕ್ಷಣಗಳು, ಜೊತೆಗೆ ಹೊಂದಾಣಿಕೆಯ ವಿಧಗಳು ಅಂತಕ್ಕಂಥ ಒಂದು ಅಥವಾ ರೂಪಗಳು ಅಂತಕ್ಕಂಥದ್ದು ನಾವು ನೋಡ್ತೀವಿ. ಜೊತೆಗೆ ಹೊಂದಾಣಿಕೆಯ ಪ್ರಾಮುಖ್ಯತೆ, ಇಷ್ಟು ಈ ಒಂದು ಸಂಕ್ಷಿಪ್ತವಾಗಿರ್ತಕ್ಕಂಥ ಸಾಮಾಜಿಕ ಪ್ರಕ್ರಿಯೆಯಲ್ಲಿ ನಾವು ನೋಡ್ತೀವಿ. ಇಲ್ಲಿ ಹೊಂದಾಣಿಕೆ ಅಂತಕ್ಕಂಥ ಈ ಪ್ರಕ್ರಿಯೆಯ ಬಗ್ಗೆ ನಾವು ಗಮನಿಸೋದಾದರೆ, ಇಲ್ಲಿ ಸಾಮಾಜಿಕ ಪ್ರಕ್ರಿಯೆಯ ಒಂದು ರೂಪವಾಗಿರ್ತಕ್ಕಂಥ ಹೊಂದಾಣಿಕೆ ಸಾಮಾಜಿಕ ಪ್ರಕ್ರಮದ ಸ್ಥಾಪನೆಗಿದು ಅಗತ್ಯ. ಅಂದರೆ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ನೆಲೆಸಬೇಕಂದ್ರೆ ಹೊಂದಾಣಿಕೆ ಅತಿ ಅವಶ್ಯಕ ಅಂತ ಹೇಳ್ತಾರೆ. ಯಾಕಂದರೆ ಮಾನವನ ಒಂದು ಸಂಘರ್ಷಾತ್ಮಕ ಅಂಶಗಳ ನಡುವೆ ಹೊಂದಾಣಿಕೆಯ ಫಲವಾಗಿಯೇ ಮಾನವ ಸಂಘಟನೆಗಳು ಇವತ್ತು ರೂಪುಗೊಂಡಿವೆ ಅಂತಕ್ಕಂಥದ್ದು. ಅಂದರೆ ಸಂಘರ್ಷಾತ್ಮಕ ಜೀವನದಲ್ಲಿ ಹೊಂದಾಣಿಕೆಯೊಂದಿಗೆ ಮಾನವನ ಅನೇಕ ಸಂಘಟನೆಗಳು ರೂಪುಗೊಳ್ತವೆ. ಯಾಕಂದರೆ ಯಾವೊಬ್ಬ ವ್ಯಕ್ತಿಯೂ ಜೀವನ ಪರ್ಯಂತ ಸಂಘರ್ಷದಲ್ಲಿ ಒಂದು ನಿರತನಾಗಿರುವುದಿಲ್ಲ. ಹೀಗಾಗಿ ಆತ ಹೊಂದಾಣಿಕೆಯನ್ನು ಬಯಸ್ತಿರ್ತಾನೆ. ಕೆಲವೊಮ್ಮೆ ಸಂಘರ್ಷ ಅನಿವಾರ್ಯವಾಗ್ಬೋದು, ಅದರ ಪರಿಸ್ಥಿತಿ ಅರಿತು ಹೊಂದಾಣಿಕೆ ಮಾಡಿಕೊಳ್ಳುವುದು ಅತಿ ಅವಶ್ಯಕ ಅಂತೇಳಿ ಸಮಾಜಶಾಸ್ತ್ರ ಹೇಳ್ತಾರೆ. ಹೀಗೆ ಮಾನವ ತನ್ನ ಪರಿಸರದೊಂದಿಗೆ ಮತ್ತು ಸಹಚರರೊಂದಿಗೆ ಹೊಂದಿಕೊಳ್ಳುತ್ತಾ ಸಾಗುವ ಪ್ರಕ್ರಿಯೆಯನ್ನು ಹೊಂದಾಣಿಕೆ ಅಂತೇಳಿ ಹೇಳ್ಬೋದು. ಇಲ್ಲಿ ಜೀವನದುದ್ದಕ್ಕೂ ಹಲವಾರು ಅಡಚಣೆಗಳು ಬಂದರೆ, ಹಲವಾರು ಬಗೆಯ ಒಂದು ಸಂಘರ್ಷಾತ್ಮಕ ಪ್ರಸಂಗಗಳು ಬಂದರೂ ಕೂಡ ಕೊನೆಯವರೆಗೆ ಸಂಘರ್ಷ ನಿಲ್ಲಾರ್ದು. ಹೀಗಾಗಿ ಸಂಘರ್ಷದಲ್ಲಿ ಭಾಗಿಯಾದ ವ್ಯಕ್ತಿಗಳು, ಸಮೂಹಗಳು ಭಿನ್ನತೆಯನ್ನು ಬಿಟ್ಟು ಒಟ್ಟಿಗೆ ದುಡಿಯಬೇಕಾದ ಹಾಗೆ ಸಹಬಾಳ್ವೆ ನಡೆಸಬೇಕಾದ ಪರಿಸ್ಥಿತಿ ಅನಿವಾರ್ಯ ಆಗಿರ್ತದೆ. ಕೆಲವೊಂದು ಸಾರಿ ಉದಾಹರಣೆ ಹೇಳ್ಬೋದು ನಿಮಗೆ, ಗಂಡ ಹೆಂಡತಿಯರು ಕ್ಷುಲ್ಲಕ ಕಾರಣಕ್ಕಾಗಿ ಅವರು ಮನಸ್ತಾಪದಿಂದ ಇದ್ದರೂ ಕೂಡ ಬಹಳಷ್ಟು ಸಮಯ ಒಂದು ಸ್ನೇಹ, ಬಾಂಧವ್ಯ, ಪ್ರೀತಿ, ವಿಶ್ವಾಸದಲ್ಲಿಯೇ ಕಳೆಯುತ್ತಾರೆ. ಆಮೇಲೆ ಕಾರ್ಮಿಕರು ಕೂಡ ಕೆಲವೊಂದಿಷ್ಟು ಬೇಡಿಕೆಗಳನ್ನು ಮುಂದಿಟ್ಟು ಮುಷ್ಕರ ಹೂಡ್ತಾರೆ ಮಾಲೀಕರ ವಿರುದ್ಧ. ಅವರು ಹೋರಾಟವನ್ನು ಮುಂದಿಟ್ಟುಕೊಂಡು, ಆದರೆ ಮಾಲೀಕರೊಂದಿಗೆ ಆದಷ್ಟು ಬೇಗ ಒಪ್ಪಂದವನ್ನು ಮಾಡಿಕೊಂಡು ಪುನಃ ಕೆಲಸಕ್ಕೆ ಮರಳುತ್ತಾರೆ. ಅದರ ಜೊತೆಗೆ ವಿದ್ಯಾರ್ಥಿಗಳು ಕೂಡ ಒಂದು ಮುಷ್ಕರವನ್ನು ನಡೆಸಿ ಬೆಳಗ್ಗೆ ತರಗತಿಗಳಿಂದ ಹೊರ ನಡೆದರೂ ಕೂಡ ಮಧ್ಯಾಹ್ನವೇ ತರಗತಿಗಳಿಗೆ ಪುನಃ ಹಿಂದಿರುಗಬಹುದು. ಹೀಗೆ ಯುದ್ಧನಿರತ ದೇಶಗಳು ಶಾಂತಿ ಮಾತುಕತೆಗೆ ಸಿದ್ಧವಾಗುವುದು. ಹೀಗೆ ಹೊಂದಾಣಿಕೆಯ ಪ್ರಯತ್ನ ನಡೆಯುತ್ತಲೇ ಇರ್ತದೆ. ಇನ್ನು ಈ ಹೊಂದಾಣಿಕೆಯ ಕುರಿತು ನಾವು ಹೆಚ್ಚಿಗೆ ಅರ್ಥ ತಿಳ್ಕೊಳ್ಬೇಕಾದ್ರೆ ಅದರ ವ್ಯಾಖ್ಯಾನಗಳನ್ನು ಗಮನಿಸಬೇಕಾಗ್ತದೆ. ಹಲವಾರು ಸಮಾಜಶಾಸ್ತ್ರಜ್ಞರು ತಮ್ಮದೇ ಆದ ನಿಟ್ಟಿನಲ್ಲಿ ಈ ಹೊಂದಾಣಿಕೆಯ ಕುರಿತು ವ್ಯಾಖ್ಯಾನವನ್ನು ನೀಡ್ತಾರೆ. ಅದರಲ್ಲಿ ಮೊದಲನೇ ನಾವು ನೋಡ್ಬೇಕಂದ್ರೆ ಅಕ್ಬರ್ ಮತ್ತು ನಿಮ್ಕಾಫ್ ಅಂತಕ್ಕಂಥ ಸಮಾಜಶಾಸ್ತ್ರಜ್ಞರು ಈ ಹೊಂದಾಣಿಕೆ ಕುರಿತು ತಮ್ಮದೇ ಆಗಿರ್ತಕ್ಕಂಥ ಒಂದು ವ್ಯಾಖ್ಯಾನವನ್ನು ನೀಡ್ತಾರೆ. ಅವ್ರು ಹೇಳ್ತಾರೆ, ವೈರಭಾವವುಳ್ಳ ವ್ಯಕ್ತಿಗಳು ಅಥವಾ ಸಮೂಹಗಳ ಹೊಂದಾಣಿಕೆಯನ್ನು ಸೂಚಿಸಲು ಸಮಾಜಶಾಸ್ತ್ರಜ್ಞರು ಹೊಂದಾಣಿಕೆ ಅಂತಕ್ಕಂಥದ್ದನ್ನು ತಿಳಿಸಿದ್ದಾರೆ. ಅಂದರೆ ವೈರತ್ವವುಳ್ಳ ವ್ಯಕ್ತಿಗಳು ಅಥವಾ ಸಮೂಹಗಳು, ಅಂದರೆ ಯಾವ ವ್ಯಕ್ತಿಗಳಲ್ಲಿ ವೈರತ್ವ ಭಾವನೆ ಇದೆ, ಯಾವ ಸಮೂಹದಲ್ಲಿ ವೈರತ್ವ ಇದೆ, ಅದನ್ನು ಮರೆತವರು ಹೊಂದಿಕೆಯನ್ನು ಸೂಚಿಸಲಿಕ್ಕೆ, ಅದನ್ನು ಮರೆತವರು ಹೊಂದಿಕೆಯನ್ನು ಮಾಡಿಕೊಂಡ್ರೆ ಅದನ್ನು ನಾವು ಹೊಂದಾಣಿಕೆ ಅಂತೀವಿ ಅಂತೇಳಿ ಸಮಾಜಶಾಸ್ತ್ರಜ್ಞರು ಹೇಳ್ತಾರೆ. ಆಮೇಲೆ ಮೆಕೈವರ್ ಮತ್ತು ಫೇಸ್ ಅಥವಾ ಮೆಕೈವರ್ ಅವರು ಹೇಳ್ತಾರೆ, ಹೊಂದಾಣಿಕೆ ಎಂಬ ಪದವು ಮುಖ್ಯವಾಗಿ ಮಾನವ ತನ್ನ ಪರಿಸರದೊಂದಿಗೆ ಸಾಮರಸ್ಯವನ್ನು ಸಾಧಿಸುವ ಪ್ರಕ್ರಿಯೆಯನ್ನು ಸೂಚಿಸುತ್ತದೆ. ಅಂದರೆ ಮುಖ್ಯವಾಗಿ ಹೊಂದಾಣಿಕೆ ಅಂತಕ್ಕಂಥದ್ದು ಮನುಷ್ಯ ತನ್ನ ಪರಿಸರದೊಂದಿಗೆ ಹೊಂದಿಕೊಳ್ತಕ್ಕಂಥ ಒಂದು ಸಾಮರಸ್ಯವನ್ನು ಸಾಧಿಸುವ ಪ್ರಕ್ರಿಯೆಯನ್ನು ಅದು ಸೂಚಿಸುತ್ತದೆ ಅಂತಕ್ಕಂಥದ್ದು. ಅಂದರೆ ವ್ಯಕ್ತಿಗಳು ತಮ್ಮ ಪರಿಸರದೊಂದಿಗೆ ಅವರು ಸದಾ ಹೊಂದಿಕೊಳ್ಳಲಿಕ್ಕೆ ಒಂದು ಪ್ರಯತ್ನಿಸ್ತಿರ್ತಾರೆ. ಹೀಗಾಗಿ ಆ ಒಂದು ಹೊಂದಾಣಿಕೆ ಹೊಂದಿಕೊಳ್ಳುವಂಥ ಒಂದು ಪ್ರಕ್ರಿಯೆಯನ್ನು ಸೂಚಿಸಲಿಕ್ಕೆ ಹೊಂದಾಣಿಕೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಅವರು ಶಬ್ದ ಬಳಸಿದ್ದಾರೆ. ಆಮೇಲೆ ಲುಂಡ್ಬರ್ಗ್ ಎಂತಕ್ಕಂಥ ಸಮಾಜಶಾಸ್ತ್ರ ಹೇಳ್ತಾರೆ, ಹೊಂದಾಣಿಕೆ ಎಂಬ ಪದವನ್ನು ಸ್ಪರ್ಧೆ ಅಥವಾ ಸಂಘರ್ಷಗಳಿಂದುಂಟಾಗಬಹುದಾದ ಆಯಾಸ ಮತ್ತು ಆತಂಕಗಳ ನಿವಾರಣೆ ಮಾಡಲು ವ್ಯಕ್ತಿಗಳು ಸಮೂಹಗಳಲ್ಲಿ ಮಾಡಿಕೊಳ್ಳುವ ಹೊಂದಾಣಿಕೆಯನ್ನು ಸೂಚಿಸಲು ಬಳಸಲಾಗ್ತದೆ. ಅಂದರೆ ಸ್ಪರ್ಧೆಯಿಂದ ಆಗಿರ್ಬೋದು, ಸಂಘರ್ಷದಿಂದ ಆಗಿರ್ಬೋದು, ಅದರಿಂದ ಉಂಟಾಗಬಹುದಾದ ಪರಿಣಾಮವನ್ನು ಮನಗಂಡಿರ್ತಕ್ಕಂಥ ವ್ಯಕ್ತಿ ಅಥವಾ ಸಮೂಹಗಳು ಅದನ್ನು ನಿವಾರಣೆ ಮಾಡಲು ಈ ಹೊಂದಾಣಿಕೆಯನ್ನು ಅಸ್ತ್ರವಾಗಿ ಬಳಸ್ತಾರೆ. ಅದನ್ನೇ ಹೊಂದಾಣಿಕೆ ಅಂತೇಳಿ ಹೇಳಲಾಗ್ತದೆ. ಈ ಮೂರು ವ್ಯಾಖ್ಯೆಗಳನ್ನು ಗಮನಿಸಿದರೆ ಇಲ್ಲಿ ಮುಖ್ಯವಾಗಿ ವ್ಯಕ್ತಿಗಳು ಸಂಘರ್ಷ ಹಾಗೂ ಸ್ಪರ್ಧೆಯನ್ನು ಕೈಬಿಟ್ಟು ಅದರ ಬದಲಾಗಿ ಹೊಂದಿಕೊಂಡು ಪರಿಸ್ಥಿತಿಗೆ ಅನುಗುಣವಾಗಿ, ಪರಿಸರಕ್ಕೆ ಅನುಗುಣವಾಗಿ ಜೀವನ ನಡೆಸುವಂಥ ಒಂದು ಪ್ರಕ್ರಿಯೆಯನ್ನು ಹೊಂದಾಣಿಕೆ ಅಂತೇಳಿ ನಾವು ಹೇಳಬಹುದು. ಇನ್ನು ಹೊಂದಾಣಿಕೆ ತನ್ನದೇ ಆಗಿರತಕ್ಕಂಥ ಲಕ್ಷಣಗಳನ್ನು ಕೂಡ ಹೊಂದಿದೆ. ಆ ಹೊಂದಾಣಿಕೆಯ ಪ್ರಮುಖ ಲಕ್ಷಣಗಳು ಯಾವುವಂದರೆ, ಹೊಂದಾಣಿಕೆಯ ಸಂಘರ್ಷದ ಸಹಜ ಫಲಶ್ರುತಿಯಾಗಿದೆ. ಹೊಂದಾಣಿಕೆ ಅಂತಕ್ಕಂಥದ್ದು ಸಂಘರ್ಷದ ಸಹಜವಾದ ಫಲಶ್ರುತಿಯಾಗಿದೆ. ಜೊತೆಗೆ ಎರಡನೇದು, ಹೊಂದಾಣಿಕೆಯು ವ್ಯಕ್ತಿಗಳ ಪೂರ್ಣ ಅರಿವಿನಿಂದ ಅಥವಾ ಅರಿವಿಲ್ಲದೆ ಸಂಭವಿಸಬಹುದು. ಆಮೇಲೆ ಮೂರನೇದು ಮತ್ತೊಂದು ಅದರ ಲಕ್ಷಣ, ಹೊಂದಾಣಿಕೆಯು ಸಾರ್ವತ್ರಿಕವಾದದ್ದು. ಜೊತೆಗೆ ನಾಲ್ಕನೇದು, ಹೊಂದಾಣಿಕೆಯು ನಿರಂತರವಾದದ್ದು. ಹಾಗೂ ಐದನೇದು, ಹೊಂದಾಣಿಕೆಯ ಪರಿಣಾಮಗಳು ಸಂದರ್ಭಕ್ಕನುಸರಿಸಿ ಬೇರೆಯಾಗಬಹುದು. ಇಷ್ಟು ಮುಖ್ಯವಾಗಿರ್ತಕ್ಕಂಥ ಲಕ್ಷಣಗಳು. ಇಲ್ಲಿ ಒಂದೊಂದಾಗಿ ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಚರ್ಚೆ ಮಾಡೋಣ. ಫಸ್ಟು ನಾವು ನೋಡಿದ್ರೆ ಹೊಂದಾಣಿಕೆ ಸಂಘರ್ಷದ ಸಹಜ ಫಲಶ್ರುತಿಯಾಗಿದೆ. ಅಂದರೆ ಸಂಘರ್ಷ ನಿರತರಾಗಿರ್ತಕ್ಕಂಥ ವ್ಯಕ್ತಿಗಳು ನಿರಂತರವಾಗಿ ಸಂಘರ್ಷವನ್ನು ನಡೆಸಲು ಸಾಧ್ಯವಾಗುವುದಿಲ್ಲ. ಅದು ಸಹಜವಾಗಿ ಹೊಂದಾಣಿಕೆಗೆ ಅವಕಾಶ ನೀಡುವುದು. ಇಲ್ಲಿ ವ್ಯಕ್ತಿಗಳು ಮತ್ತು ಸಮೂಹಗಳು ಸಂಘರ್ಷವನ್ನು ಇಷ್ಟಪಡದೇ ಇದ್ದಾಗ ಅವರು ಒಪ್ಪಂದಕ್ಕೆ ಸಿದ್ಧರಾಗ್ತಾರೆ. ಅಂತ ಶಾಶ್ವತ ಅಥವಾ ಅಶಾಶ್ವತ ಸ್ವರೂಪದ ಒಪ್ಪಂದಗಳನ್ನೇ ನಾವು ಹೊಂದಾಣಿಕೆ ಎನ್ನ ಎನ್ನುತ್ತೇವೆ. ಇದು ಒಂದು. ಎರಡನೇದು, ಹೊಂದಾಣಿಕೆಯು ವ್ಯಕ್ತಿಗಳ ಪೂರ್ಣ ಅರಿವಿನಿಂದ ಅಥವಾ ಅರಿವಿಲ್ಲದೆ ಸಂಭವಿಸಬಹುದು. ಇಲ್ಲಿ ಮುಖ್ಯವಾಗಿ ಮಾನವನು ತನ್ನ ಸಾಮಾಜಿಕ ಪರಿಸರಕ್ಕೆ ತನಗೆ ಅರಿವಿಲ್ಲದೆ ಹೊಂದಿಕೊಳ್ಳುತ್ತಾನೆ. ಇದು ಅರಿವಿಲ್ಲದೆ ಆಗ್ತಕ್ಕಂಥದ್ದು. ಅಂದರೆ ಹೊಂದಾಣಿಕೆ ವ್ಯಕ್ತಿಗಳಿಗೆ ಪೂರ್ವ ಅರಿವಿನಿಂದ ಅರಿವಿಲ್ಲದೆ ಸಂಭವಿಸಬಹುದು. ಈಗ ಅದಕ್ಕೆ ಒಂದು ಉದಾಹರಣೆ ಕೊಡ್ಬೋದು ನಾವು. ಅರಿವಿಲ್ಲದೆ ಯಾವ ರೀತಿ ಹೊಂದಾಣಿಕೆ ಆಗ್ತದೆ ಅಂದರೆ, ನವಜಾತ ಶಿಶುವು ಲೋಕಾಚಾರ, ನೈತಿಕ ನಿಯಮ, ಪದ್ಧತಿ, ಕ್ರಿಯಾವಿಧಿಗಳು, ಸಂಪ್ರದಾಯಗಳು, ನಂಬಿಕೆಗಳು ಮುಂತಾದ ಕೂಡಿದ ನಿಯಮಗಳಿಗೆ ತನಗೆ ಅರಿವಿಲ್ಲದಂತೆ ಹೊಂದಿಕೊಳ್ಳುತ್ತಾನೆ. ಅಂದರೆ ನಮ್ಮ ರೀತಿ ನೀತಿಗಳು, ನಮ್ಮ ಆಚಾರ ವಿಚಾರ ಪದ್ಧತಿಗಳು ನಮಗೆ ಅರಿವಿಲ್ಲದಂತೆ ಅದು ಹೊಂದಿಕೊಂಡು ಅದು ತಮ್ಮಲ್ಲಿಗೆ ಮೈಗೂಡಿಸ್ಕೊಳ್ತೀವಿ. ಆಮೇಲೆ ಈ ಹೊಂದಾಣಿಕೆ ಅವನಿಗೆ ಸಾಧ್ಯವಾಗದೇ ಹೋದರೆ ಅವನು ಸಮಾಜದ ಪೂರ್ಣ ಪ್ರಮಾಣದ ವ್ಯಕ್ತಿಯಾಗುವುದೇ ಕಷ್ಟ. ಆಮೇಲೆ ಪ್ರತಿಯೊಬ್ಬನೂ ತನ್ನ ಕುಟುಂಬ, ಜಾತಿ, ಜನಾಂಗ, ಬುಡಕಟ್ಟು, ನೆರೆಹೊರೆ, ಆಟ ಸಮೂಹ, ಮಿತ್ರಕೂಟ, ಶಾಲೆ ಮತ್ತು ಆಯಾ ಉದ್ಯೋಗ ಕ್ಷೇತ್ರಗಳಿಗೆ ಹೊಂದಿಕೊಳ್ಳುವುದು ತೀರಾ ಸಹಜವಾಗಿದೆ. ಇದನ್ನೆಲ್ಲ ನಾವು ಗಮನಿಸಿದರೆ ಅಂದರೆ ವ್ಯಕ್ತಿ ತನಗೆ ಅರಿವಿಲ್ಲದೆ ಇವುಗಳನ್ನು ಹೊಂದಿಕೊಳ್ತಾನೆ. ಆನಂತರ ಕೆಲವೊಂದು ಸಾರಿ ವ್ಯಕ್ತಿ ಮತ್ತು ಸಮೂಹಗಳು ಬುದ್ಧಿಪೂರ್ವಕವಾಗಿ ಪೂರ್ಣ ಅರಿವಿನಿಂದ ಸಂಘರ್ಷವನ್ನು ನಿಲ್ಲಿಸ್ತಾರೆ, ರಾಜಿ ಮಾಡಿಕೊಳ್ತಾರೆ. ಅಂದರೆ ಸಂಘರ್ಷ ಅಥವಾ ಸ್ಪರ್ಧೆಯಲ್ಲಿ ತೊಡಗಿರ್ತಕ್ಕಂಥವ್ರು ತಮಗೆ ಅದರಿಂದ ಆಗ್ತಕ್ಕಂಥ ನಷ್ಟ, ಅದರಿಂದ ಆಗ್ತಕ್ಕಂಥ ಒಂದು ಸಮಯದ ವ್ಯರ್ಥ, ಅದರಿಂದ ಆಗ್ತಕ್ಕಂಥ ಪರಿಣಾಮವನ್ನು ಮನಗೊಂಡು ಉದ್ದೇಶಪೂರ್ವಕವಾಗಿ ಸಂಘರ್ಷವನ್ನು ಕೈಬಿಡ್ತಾರೆ, ಸ್ಪರ್ಧೆಯನ್ನು ಕೈಬಿಟ್ಟು ಒಪ್ಪಂದ ಅಥವಾ ರಾಜಿಯನ್ನು ಮಾಡಿಕೊಂಡು ಆ ಸ್ಪರ್ಧೆ ಮತ್ತು ಸಂಘರ್ಷವನ್ನು ನಿಲ್ತಾರೆ. ಇದು ಉದ್ದೇಶಪೂರ್ವಕವಾಗಿ ಬುದ್ಧಿಪೂರ್ವಕವಾಗಿ ಹೊಂದಿಕೊಳ್ಳುವಂಥ ಒಂದು ಪ್ರಕ್ರಿಯೆ. ಇಲ್ಲಿ ಯುದ್ಧ ನಿರತ ದೇಶಗಳು ಶಾಂತಿ ಮಾತುಕತೆ ಸಿದ್ಧ ಸಿದ್ಧರಾಗುವುದು, ಕಾರ್ಮಿಕರು ಮುಷ್ಕರ ನಿಲ್ಲಿಸಿ ಆಡಳಿತ ಮಂಡಳಿಯೊಂದಿಗೆ ಒಪ್ಪಂದ ಮಾಡಿಕೊಂಡು ಮರಳಿ ಕೆಲಸಕ್ಕೆ ಹಾಜರಾಗಬಹುದು. ಇದು ಬುದ್ಧಿಪೂರ್ವಕವಾಗಿ ಮಾಡಿಕೊಂಡಿರ್ತಕ್ಕಂಥ ಒಪ್ಪಂದ ಅಥವಾ ಹೊಂದಾಣಿಕೆ. ಆನಂತರ ಹೊಂದಾಣಿಕೆಯು ಸಾರ್ವತ್ರಿಕವಾಗಿದೆ. ಹೊಂದಾಣಿಕೆ ಯಾವುದೇ ಒಂದು ಸಮಾಜಕ್ಕೆ, ಯಾವುದೇ ಒಂದು ದೇಶಕ್ಕೆ ಅಥವಾ ಯಾವುದೇ ಒಂದು ಕುಟುಂಬಕ್ಕೆ ಸೀಮಿತವಾಗಿಲ್ಲ. ಹೊಂದಾಣಿಕೆ ಇವತ್ತು ಪ್ರಪಂಚದ ಎಲ್ಲ ಕಡೆಗಳಲ್ಲೂ ಕಂಡುಬರುವುದು ಒಂದು ಪ್ರಕ್ರಿಯೆ. ಮಾನವ ಸಮಾಜದಲ್ಲಿ ಒಂದಲ್ಲ ಒಂದು ಬಗೆಯ ತಿಕ್ಕಾಟ ಸಂಭವಿಸುತ್ತಲೇ ಇರುವುದು. ಈ ತಿಕ್ಕಾಟಗಳ ನಿವಾರಣೆಗೆ ಅಥವಾ ಅವುಗಳನ್ನು ತಾತ್ಕಾಲಿಕವಾಗಿ ಆದರೂ ಸ್ಥಗಿತಗೊಳಿಸಲು ಹೊಂದಾಣಿಕೆ ಅಗತ್ಯ. ಹೀಗಾಗಿ ಹೊಂದಾಣಿಕೆ ಸಾರ್ವತ್ರಿಕವಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಜೊತೆಗೆ ಹೊಂದಾಣಿಕೆಯು ನಿರಂತರವಾದದ್ದು. ಅಂದರೆ ಹೊಂದಾಣಿಕೆ ಯಾವುದೇ ಒಂದು ನಿರ್ದಿಷ್ಟ ಪರಿಸ್ಥಿತಿ ಅಥವಾ ಪರಿಸರಕ್ಕೆ ಅಥವಾ ವ್ಯಕ್ತಿಯ ಬೆಳವಣಿಗೆ ಯಾವುದೋ ನಿರ್ದಿಷ್ಟ ಹಂತಕ್ಕೆ ಮಾತ್ರ ಸೀಮಿತವಾಗಿರುವುದಿಲ್ಲ. ಅಂದರೆ ಪರಿಸ್ಥಿತಿ ಅಥವಾ ವ್ಯಕ್ತಿಯ ಬೆಳವಣಿಗೆ ಒಂದು ನಿರ್ದಿಷ್ಟ ಹಂತ, ಪರಿಸರಕ್ಕೆ ಅದು ಮಾತ್ರ ಸೀಮಿತವಲ್ಲ. ವ್ಯಕ್ತಿಯ ಪಾತ್ರಗಳು, ಅಂತಸ್ತುಗಳು, ಪರಿಸ್ಥಿತಿಗಳು ಮತ್ತು ಪರಿಸರ ಬದಲಾವಣೆಯಾದಂತೆ ಹೊಸ ಹೊಸ ಸಂಘರ್ಷಗಳು, ಹೊಸ ಹೊಸ ಸವಾಲುಗಳು ಅಥವಾ ಹೊಸ ಬದಲಾವಣೆ ಹೋದಂತೆ ಅವರು ನಾವು ಅಂಥ ಸಮಯದಲ್ಲಿ ಅವುಗಳೊಂದಿಗೆ ಹೊಂದಿಕೆಯನ್ನು ಹೊಂದಾಣಿಕೆ ಮಾಡಿಕೊಳ್ಳುತ್ತಲೇ ವ್ಯಕ್ತಿ ತನ್ನ ಸಹಜೀವನವನ್ನು ಮುಂದುವರಿಸಬೇಕಾಗ್ತದೆ. ಅಂದರೆ ಪರಿಸ್ಥಿತಿ ಹಾಗೂ ಪರಿಸರ ವ್ಯಕ್ತಿಯ ಜೀವನದಲ್ಲಿ ಹೇಗೆ ಹೇಗೆ ಬರ್ತದೋ ಹಾಗೆ ಅವನು ಹೊಂದಿಕೊಂಡು ಸಾಯುವವರೆಗೆ, ಅಂದರೆ ನವಜಾತ ಶಿಶು ಜನಿಸಿದ ನಂತರ ಕೊನೆಗೆ ಅದು ಬೆಳೆದು ಯೌವನಾವಸ್ಥೆಗೆ ಬಂದು ಸಾಂಸಾರಿಕ ಜೀವನ ನಡೆಸಿ ಮುಪ್ಪಾಗಿ ಮಣ್ಣು ಸೇರುವವರೆಗೆ ಅಥವಾ ಜೀವ ಹೋಗುವವರೆಗೆ ಈ ಪರಿಸರದೊಂದಿಗೆ ಅವನು ಹೊಂದಿಕೊಳ್ಳಲೇಬೇಕಾಗ್ತದೆ, ಪರಿಸ್ಥಿತಿಯೊಂದಿಗೆ ಅವನು ಹೊಂದಿಕೊಳ್ಳಲೇಬೇಕಾಗ್ತದೆ. ಹೀಗಾಗಿ ಅದು ನಿರಂತರವಾದದ್ದು ಅಂತ ಹೇಳ್ತಾರೆ. ಆಮೇಲೆ ಹೊಂದಾಣಿಕೆಯ ಪರಿಣಾಮಗಳು ಸಂದರ್ಭಕ್ಕನುಸರಿಸಿ ಬೇರೆ ಆಗಬಹುದು. ಇಲ್ಲಿ ಹೊಂದಾಣಿಕೆ ಅಂತಕ್ಕಂಥದ್ದು ಸಂದರ್ಭಕ್ಕನುಸರಿಸಿ ಬೇರೆ ಬೇರೆ ಪರಿಣಾಮ ನೀಡುತ್ತದೆ. ಉದಾಹರಣೆಯಲ್ಲಿ ನಾವು ಹೊಂದಾಣಿಕೆ ವ್ಯಕ್ತಿ ಮತ್ತು ಸಮೂಹಗಳ ಸಂಘರ್ಷವನ್ನು ನಿಲ್ಲಿಸಿ ಸಾಂಘೀಕರಣಕ್ಕೆ ವೇದಿಕೆಯನ್ನು ಸಿದ್ಧಿಸಬಹುದು. ನಂತರ.
ಕಾರ್ಮಿಕರು ಮತ್ತು ಆಡಳಿತ ಮಂಡಳಿ ನಡುವಿನ ಒಪ್ಪಂದಗಳಂತೆ ಹೊಂದಾಣಿಕೆ ಒಂದು ನಿಶ್ಚಿತ ಅವಧಿಯವರೆಗೂ ಸಂಘರ್ಷವನ್ನು ಮುಂದೆ ಹಾಕ್ಬೋದು. ಆಮೇಲೆ ಇದು ಎದ್ದು ಕಾಣುವ ಸಾಮಾಜಿಕ ಅಂತರಗಳಿಂದ ಕೂಡಿದ ಸಮೂಹಗಳು ಕೂಡ ಹೊಂದಾಣಿಕೆಯಿಂದಾಗಿ ಸಹಬಾಳ್ವೆ ನಡೆಸಲು ಸಾಧ್ಯವಾಗುವುದು. ಅಂದರೆ ಆಯಾಯ ಪರಿಸ್ಥಿತಿಗೆ ಅನುಸಾರವಾಗಿ ಹೊಂದಾಣಿಕೆಯ ಪರಿಣಾಮಗಳು ಬೇರೆ ಬೇರೆ ಆಗಿರುತ್ತವೆ. ಇಷ್ಟು ನೀವು ಹೊಂದಾಣಿಕೆಯ ಅರ್ಥವನ್ನು ತಿಳ್ಕೊಳ್ಳಿ. ಒಟ್ಟಿನಲ್ಲಿ ಸಂಘರ್ಷ ಅಥವಾ ಸ್ಪರ್ಧೆ ನಿರತ ವ್ಯಕ್ತಿಗಳು ಅವುಗಳಿಂದ ಘೋ ಆಗ್ತಕ್ಕಂಥ ಒಂದು ಪರಿಣಾಮವನ್ನು ಮನಗಂಡು ಪರಿಸ್ಥಿತಿ ಮತ್ತು ಪರಿಸರಕ್ಕೆ ಹೊಂದಿಕೊಳ್ಳತಕ್ಕಂಥ ಒಂದು ಪ್ರಕ್ರಿಯೆಯನ್ನು ನಾವು ಹೊಂದಾಣಿಕೆ ಅಂತೀವಿ. ಇಷ್ಟು ನೀವು ಹೊಂದಾಣಿಕೆ ಬಗ್ಗೆ ನಿಮಗೆ ಅರ್ಥ ಗೊತ್ತಿರಲಿ. ಈ ಸುಮಾರು ಐದು ಲಕ್ಷಣಗಳು ಹೊಂದಾಣಿಕೆ ಕುರಿತು ಇವೆ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ಕಾನ್ಸೆಪ್ಟ್ ಮೇಲೆ ನಿಮಗೆ ಬರ್ತಕ್ಕಂಥ ಪ್ರಮುಖ ಪ್ರಶ್ನೆ ಅಂದರೆ ಹೊಂದಾಣಿಕೆ ಎಂದರೇನು, ಹೊಂದಾಣಿಕೆ ಲಕ್ಷಣಗಳನ್ನು ತಿಳಿಸಿ ಅಂತ ಕೇಳ್ಬೋದು. ಹೊಂದಾಣಿಕೆ ಲಕ್ಷಣಗಳಲ್ಲಿ ನೀವು ಈ ಐದು ಲಕ್ಷಣಗಳು ಅಂದರೆ ಹೊಂದಾಣಿಕೆಯ ಸಂಘರ್ಷದ ಸಹಜ ಫಲಶ್ರುತಿಯಾಗಿದೆ, ಹೊಂದಾಣಿಕೆ ವ್ಯಕ್ತಿಗಳ ಪೂರ್ವ ಅರಿವಿನಿಂದ ಅಥವಾ ಅರಿವಿಲ್ಲದೆ ಸಂಭವಿಸಬಹುದು, ಹೊಂದಾಣಿಕೆಯು ಸಾರ್ವತ್ರಿಕವಾದದ್ದು, ನಂತರ ಹೊಂದಾಣಿಕೆಯು ನಿರಂತರವಾದದ್ದು, ಹೊಂದಾಣಿಕೆಯ ಪರಿಣಾಮಗಳು ಸಂದರ್ಭಕ್ಕನುಸರಿಸಿ ಬೇರೆಯಾಗಬಹುದು. ನಂತರ ಈ ಐದು ಪ್ರಮುಖವಾಗಿರ್ತಕ್ಕಂಥ ಲಕ್ಷಣಗಳನ್ನು ನೀವು ವಿವರಿಸಿ ಬರಿಬೇಕಾಗ್ತದೆ. ಹೀಗಾಗಿ ಇವುಗಳನ್ನು ನೀವು ಹೆಚ್ಚು ಗಮನವಿಟ್ಟು ಓದಿ. ಇನ್ನು ಮುಂದೆ ಈ ಪ್ರಕ್ರಿಯೆಯಲ್ಲಿ ನಾವು ಹೊಂದಾಣಿಕೆಯ ವಿಧಗಳು ಅಥವಾ ರೂಪಗಳೂ ಕೂಡ ನೋಡ್ತೀವಿ. ಅಂದರೆ ಎಷ್ಟರ ಮಟ್ಟಿಗೆ ಸಮಾಜದಲ್ಲಿ ಅಥವಾ ವ್ಯಕ್ತಿ ತನಗೆ ಸಂಭವಿಸಬಹುದಾದ ಪರಿಸ್ಥಿತಿಗೆ ಅನುಗುಣವಾಗಿ ಹೊಂದಿಕೊಂಡು ಹೋಗ್ತಿರ್ತಾನೆ ಅಥವಾ ಹೊಂದಾಣಿಕೆ ಎಷ್ಟು ನಮೂನಿ ನಡೀತದಂದರೆ ಅದರ ವಿಧಗಳು ಅಥವಾ ರೂಪಗಳಿಂದ ನಾವು ತಿಳಿಬೋದು. ಅದರಲ್ಲಿ ಹೊಂದಾಣಿಕೆಯ ವಿಧಗಳು ಅಥವಾ ರೂಪಗಳಲ್ಲಿ ಬಲಪ್ರಯೋಗಕ್ಕೆ ಮಣಿಯುವುದು, ಒಪ್ಪಂದ ಅಥವಾ ರಾಜಿ, ಮಧ್ಯಸ್ಥಗಾರನ ಪಾತ್ರ, ಅದರಲ್ಲಿ ಪಂಚಾಯಿತಿ, ಮಧ್ಯಸ್ಥಿಕೆ ಮತ್ತು ಮನವೊಲಿಸುವಿಕೆ, ಅನಂತರ ಸಹನೆ, ನಾಲ್ಕನೇದು ಒಂದು ಮನಪರಿವರ್ತನೆ, ಆಮೇಲೆ ಐದನೇದು ಉದಾತ್ತೀಕರಣ ಹಾಗೂ ಆರನೇದು ಸಯುಕ್ತಿಕ ವಿವರಣೆ. ಇಷ್ಟು ಪ್ರಮುಖವಾಗಿರ್ತಕ್ಕಂಥ ಆರು ವಿಧಗಳಿವೆ. ಹಾಗೂ ಕೊನೆಯದಾಗಿ ಹೊಂದಾಣಿಕೆಯ ಪ್ರಾಮುಖ್ಯತೆ. ಇಷ್ಟು ನಾವು ಈ ಅಧ್ಯಾಯದಲ್ಲಿ ಗಮನಿಸ್ತೀವಿ. ಇನ್ನು ನಾಳೆ ದಿನ ನಾವು ಈ ಹೊಂದಾಣಿಕೆಯ ಒಂದು ವಿಧಗಳು ಅಥವಾ ರೂಪಗಳ ಬಗ್ಗೆ ಸುದೀರ್ಘವಾದ ಚರ್ಚೆಯನ್ನು ಮಾಡೋಣ ಹಾಗೂ ಹೊಂದಾಣಿಕೆಯ ಪ್ರಾಮುಖ್ಯತೆ ಬಗ್ಗೆಯೂ ಕೂಡ ನಾವು ನಾಳೆ ದಿನ ಗಮನಿಸೋಣ. ಧನ್ಯವಾದಗಳು.
ಗುರು.